ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಬ ಮಾರ್ನಿಂಗ್ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ ನೋಡಿರಿ. ಇವತ್ತೆಲ್ಲ ತಲೆ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೀವಿ. ಇವತ್ತು ನೋಡ್ರಿ, ಇಲ್ಲಿ ಮನೆ ಒಳಗೆ ಐದೇಶಿ ಮಾಡ್ತಾರೆ. ಅಂದ್ರೆ ಬೋರಮ್ಮದೇವಿ ಪೂಜೆ ಮಾಡ್ತಾರೆ ಮಲ್ಲಯ್ಯಗೆ ಹೋಗಿ ಬಂದಿಂದ. ಇವತ್ತು ಸೋಮವಾರ ನೋಡ್ರಿ, ಬೋರಮ್ಮದೇವಿ ಪೂಜೆ ಐತಿ ಮನೆ ಒಳಗೆ. ಮೊದಲು ನೋಡ್ರಿ, ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಹಾಗೆ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ವಿಡಿಯೋನ ಎಂಡ್ದವರೆಗೂ ನೋಡ್ತಾ ಹೋಗ್ರಿ. ಓಕೆ, ಹೇಳಿದ್ನಲ್ಲ ನಾನು ಇವತ್ತು ಬೋರಮ್ಮದೇವಿ ಪೂಜೆ ಐತಿ, ಯಾವ ಥರ ಪೂಜೆ ಮಾಡ್ತಾರೆ, ಮುತ್ತುತನ ಯಾವ ಥರ ಮಾಡ್ತಾರೆ, ಇವತ್ತು ದೇವ್ರಿಗೆ ನೈವೇದ್ಯ ಏನು ಮಾಡ್ತಾರೆ, ಇವತ್ತು ಪೂಜೆದು ಏನು ವಿಶೇಷತೆ ಅನ್ನೋದನ್ನು ವಿಡಿಯೋದೊಳಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡ್ರಿ, ಇವತ್ತು ಐದೇ ಐತಿ, ಬೋರಮ್ಮದೇವಿ ಪೂಜೆ ಐತಿ ನೋಡ್ರಿ. ಎಲ್ಲ ರೆಡಿ ಮಾಡೀವಿ, ಎಲ್ಲ ಅರ್ಶಿನ ಕುಂಕುಮ ಹಚ್ಚಿ ಎಲ್ಲ ರೆಡಿ ಮಾಡಿ ಪೂಜೆ ಅದು ಮಾಡೀವಿ. ಇನ್ನು ಐಗೋಡ್ರು ಬರ್ಬೇಕು ನೋಡ್ರಿ. ಬೋರಮ್ಮದೇವಿ ಪೂಜೆ ನೋಡ್ರಿ ಇದು. ನೋಡ್ರಿ, ಇವತ್ತು ಬೋರಮ್ಮದೇವಿ ಪೂಜೆ ಮಾಡ್ಯದ ನೋಡ್ರಿ. ಇಲ್ಲಿ ಎಲ್ಲ ರೆಡಿ ಮಾಡೈತಿ, ಇನ್ನೂ ಐಗೋಡ್ರು ಬರಬೇಕು. ಹಾಗೆ ಅಡುಗೆ ಅದು ಮಾಡ್ಲಿಕ್ಕತ್ತಾರ ನೋಡ್ರಿ. ಇನ್ನೂ ನೈವೇದ್ಯ ಐಗೋಡ್ರು ಬಂದಿಂದ ಎಲ್ಲ ಪೂಜೆ ಕಂಪ್ಲೀಟ್ ಆಗ್ತದೆ. ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪೂಜೆ ಮಾಡೀವಿ. ಐಗೋಡ್ರು ಬಂದಿಂದ ಮಂಗಳಾರತಿ ಅದು ಮಾಡ್ತಾರೆ ನೋಡ್ರಿ. ನೈವೇದ್ಯ ಹಿಡಿದು ಮಂಗಳಾರತಿ ಮಾಡ್ತಾರೆ. ಶ್ರೀಶೈಲಕ್ಕೆ ಹೋಗಿದ್ದು ಹೋಗಿರ್ತಾರಲ್ಲ, ಏನೇನು ಸಾಮಾನು ತೊಗೊಂಡು ಬಂದಿರ್ತಾರೆ ಅವೆಲ್ಲ ಇಟ್ಟು ಪೂಜೆ ಮಾಡ್ತಾರೆ ನೋಡ್ರಿ. ಈಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಊದ್ಬತ್ತಿ ಬೆಳಗಿ ಈ ಥರ ಎಲ್ಲ ಪೂಜೆ ಮಾಡ್ಯಾರ ನೋಡ್ರಿ ಬೋರಮ್ಮ ತಾಯಿ. ಹಿಂದೆ ಮರ ಐತಲ್ಲ, ಅದೇ ದೇವ್ರು ನೋಡ್ರಿ. ಆ ಮರ ಇಟ್ಟು ಪೂಜೆ ಮಾಡಿದೆವು. ಇಲ್ಲಿ ಮೇಲೆ ವೀರಭದ್ರೇಶ್ವರದು ಫಸ್ಟ್ ಮನೆ ಪೂಜೆ ಮಾಡಿದ್ವಿ, ಆಮೇಲೆ ಬೋರಮ್ಮ ತಾಯಿ ಪೂಜೆ ಮಾಡ್ಯಾರ ನೋಡ್ರಿ. ನೋಡ್ರಿ, ಅಡುಗೆ ಮಾಡ್ಲಕತ್ತಾರ ಒಳಗಡೆ. ಇದು ಈಗ ಚಪಾತಿ ಮಾಡ್ಲತ್ತಾರ, ಇನ್ನೂ ಹೋಳ್ಗೆ ಮಾಡ್ಬೇಕು ನೋಡ್ರಿ. ನೋಡ್ರಿ, ದೇವ್ರ ನೈವೇದ್ಯಕ್ಕೆ ಇವತ್ತು ಹೋಳ್ಗೆ ಹುಗ್ಗಿ ಎಲ್ಲ ಮಾಡ್ತಾರೆ ಇವತ್ತು. ಇವತ್ತು ಬೋರಮ್ಮನ ದೇವಿ ಪೂಜೆ ಮಾಡೋದೈತಲ್ಲ, ಮೊದಲು ಒಂದು ಸ್ವಲ್ಪ ಚಪಾತಿ ಮಾಡ್ಬೇಕತ್ತ. ಎಣ್ಣೆ ಹಚ್ಚಿ ಚಪಾತಿ ಮಾಡ್ಲಿಕತ್ತಾರ ನೋಡ್ರಿ ಸಿಸ್ಟರು. ಅದು ಹೋಳ್ಗೆ ಮಾಡೋದು ಸ್ವಲ್ಪ ನಾವು ವಿಡಿಯೋ ಹಾಕ್ಕೊಳ್ಳಿಲ್ಲ, ಯಾಕಂತಂದ್ರೆ ಅಲ್ಲಿ ಬೇರೆ ಕಡೆ ಮುತ್ತೈದೆತನಕ್ಕೆ ಹೋಗೋದಿತ್ತು, ಹೀಗಾಗಿ ಆ ವಿಡಿಯೋ ಹಾಕೋದಾಗಲಿಲ್ಲ. ಸ್ವಲ್ಪ ಚಪಾತಿದು ಎಲ್ಲ ಥರ ಕಟ್ಟಿನ ಸಾರು, ಹಣ್ಣು, ಬದ್ನಿಕಾಯಿ ಪಲ್ಯ, ಅಲ್ಲಿಂದ ಹಿಂಡಿ, ಮೊಸರು, ಕುರುಡ್ಗಿ, ಅಲ್ಲಿ ಸಂಡ್ಗಿ ಎಲ್ಲ ಥರ ಕರ್ದಾರು. ಹಾಗೆ ಹುಗ್ಗಿ ಹೋಳ್ಗೆ ಎಲ್ಲ ಥರ ತಯಾರಾಗೈತೆ ನೋಡಿರಿ. ಅಡುಗೆ ಇವತ್ತು ಸ್ವೀಟು, ದೇವ್ರಿಗೆ ನೈವೇದ್ಯ ಹಿಡಿದು ಆ ಪ್ರಸಾದ ನಾವು ಸೇವನೆ ಮಾಡೋದು ನೋಡಿರಿ. ನೋಡಿರಿ, ಈ ಥರ ಎಲ್ಲ ರೆಡಿ ಆಗೀವಿ. ಈಗ ಬೋರಮ್ಮದೇವಿ ಪೂಜೆ ಆಗೈತಿ, ಇನ್ನೇನು ಐಗೋಡ್ರು ಬರೋರ್ದಾರ, ಕೆಳಗಡೆ ಬಂದರು. ಈಗ ನಾವು ರೆಡಿ ಆಗೀವಿ. ಮುತ್ತೈದೆರು ಇರೋಬ್ರು ನಮ್ಮ ಸಿಸ್ಟ್ರ್ ಬರೋರ್ದಾರ, ಇನ್ನೇನು ಈಗ ಮುತ್ತೈತನದು ಮಾಡ್ತಾರೆ. ಸೊ ಹೀಗಾಗಿ ನಾನು ಇಳಕಲ್ ರೇಷ್ಮೆ ಸೀರೆ ಹಾಕೊಂಡು ನೋಡ್ರಿ. ಈಗೆಲ್ಲ ರೆಡಿ ಆಗೀವಿ. ನಮ್ಮ ಸಿಸ್ಟ್ರ್ ಬರೋಣ ಮುತ್ತೈತನ ಕೂಡ್ತೀವಿ. ಹಾಗೆ ಇಲ್ಲೆಲ್ಲ ಮಕ್ಕಳು ಆಟ ಆಡೋದಕ್ಕೆ ಬಂದಿದ್ರು, ಅವ್ರಿಗೆ ಎಲ್ಲ ನಾಷ್ಟ ಮಾಡೋದಕ್ಕೆ ಮ್ಯಾಗ ಕರೆಯೋದಕ್ಕೆ ಬಂದಿದೆ ನೋಡ್ರಿ. ಇಲ್ಲಿ ಆಟ ಆಡ್ಲಿಕ್ಕತ್ತಾರ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಬರ್ರಿ.
ಹಾಗೆ ನೋಡ್ರಿ, ಸಿಸ್ಟರ್ ಮಗಳು ಬಂದಿದ್ರು, ಅವ್ರ ಜೊತೆ ಒಂದು ಫೋಟೋ ಸೆಲ್ಫಿ ಹಾಕೊಳಕತ್ತಿದ್ವಿ. ನಮ್ಮ ಮಗಳು Pranavi ಟಿಂಗಲ್ ಮಾಡ್ಲಿಕ್ಕತ್ತಿದ್ಳು ನೋಡ್ರಿ. ಮಮ್ಮಿ ರೀಲ್ಸ್ ಮಾಡೋದಲ್ದ ಮತ್ತು ಅಕ್ಕಾಗೂ ರೀಲ್ಸ್ ಮಾಡಕ್ಕೆ ಹಚ್ತಾಳು, ಫೋಟೋ ತಕ್ಕೋತಾಳ ಅಂತ ಟಿಂಗಲ್ ಮಾಡ್ಲಿಕ್ಕತ್ತಿದ್ಲು. ಸೊ ನೋಡ್ರಿ, ಆಕಿನ ಅದಾಳ ಈ ಕಡೆ ಅಪೋಸಿಟ್. ಇಲ್ಲಿ ಮ್ಯಾಲೆ ಬಂದಿದ್ವಿ, ಹಾಗೆ ಫೋಟೋ ಸೆಲ್ಫಿ ತಕ್ಕೊಂಡು ಈಗ ಕೆಳಗಡೆ ಹೋಗೋಣ್ರಿ. ಯಾಕಂದ್ರೆ ಈಗ ಐಗೋಡ್ರು ಬಂದು ಹೋಗ್ಯಾರ ಅವರು, ನಾವು ಈ ಕಡೆ ಮ್ಯಾಲಿದ್ವಿ, ಗೊತ್ತೇ ಆಗಲಿಲ್ಲ. ನೋಡ್ರಿ, ಈಗ ಕೆಳಗಡೆ ಬಂದೀವಿ. ಈಗ ಮುತ್ತತಂದು ಮಾಡ್ತಾರೆ ನೋಡ್ರಿ. ಈಗ ಉಡಕ್ಕಿ ಹಾಕೊಂಡು ಬಂದಿದ್ವಿ. ಈಗ ದೇವ್ರ ಮುಂದೆ ಉಡಕ್ಕಿ ಹಾಕಿದ್ವಿ. ಇನ್ನೊಬ್ರು ಸಿಸ್ಟ್ರ್ ಬಂದಾರ ನೋಡ್ರಿ. ಈಗ ಉಡಕ್ಕಿ ಹಾಕಿದ್ವಿ ದೇವ್ರ ಮುಂದೆ. ಈಗ ಮುತ್ತತನ ಮಾಡ್ತಾರೆ. ಯಾಕಂದ್ರೆ ಫಸ್ಟ್ ಐಗೋಡ್ರ ಪಾದದಕ್ಕೆ ಕೊಟ್ಟಿಂದ ಮುತ್ತತನ ಮಾಡ್ತಾರೆ. ಅವ್ರ ಪಾದದಕ್ಕೆ ಕೊಟ್ಟು ಹೋಗಿಂದ ಮುತ್ತತನ ಆಗಿಂದ ನಂತರ ಎಲ್ಲರ ಮನೆ ಮಂದಿ ಎಲ್ಲ ಸೇರಿ ಪ್ರಸಾದ ಸೇವನೆ ಮಾಡ್ತಾರೆ. ಅಲ್ಲಿವರೆಗೂ ಯಾರೂ ಊಟ ಮಾಡೋದಿಲ್ಲ. ನೋಡ್ರಿ, ಈಗ ಸಿಸ್ಟ್ರು ಆರತಿ ಬೆಳಗ್ಲಿಕತ್ತಾರ. ಹಾಗೆ ನಾವು ದೇವರಿಗೆ ಆರತಿ ಬೆಳಗಿದ್ವಿ. ಆ ಬೋರಮ್ಮ ದೇವಿ ಪೂಜೆ ಐದೇಶಿ ಇವತ್ತು ಎಲ್ಲ ಜನ ಮಾಡಿರ್ತಾರೆ. ಹೀಗಾಗಿ ಐಗೋಡ್ರಿ ಬೇಗ ಸಿಗೋದಿಲ್ಲ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ವಾರಿಜೋತ್ಸವ ಶಿರವಾರೆದನು ಮಾರರ ದೇವಗೆ, ಘೋರ ದುರಿತವ ದೂರ ಮಾಡುವ ಸೂರ್ಯ ಷಣ್ಮುಖ ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ, ಧರೆಯೊಳಧಿಕವಾದ ಸೊನಲಾಪುರದ ಸಿದ್ಧಾರಾಮಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಹರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಓಂ ಜಯ ಮಂಗಲಂ ಜಯ ಮಂಗಲಂ ಪಾರ್ವತೀಶ್ವರ ಮಹಾದೇವ. ಶ್ರೀ ಬೋರಂ ದೇವಿಗೆ ಜೈ, ಶ್ರೀ ಮಲ್ಲಯ್ಯಗೆ ಜೈ, ಜೈ ಮಂಗಲಂ ಜಯ ಮಂಗ ಪಾರ್ವತೀಶ್ವರರ ಮಹಾದೇವ. ನೋಡ್ರಿ, ದೇವಿಗೆ ಮಂಗಳಾರತಿ ಅದು ಮಾಡಿದ್ವಿ. ಈಗ ಸಿಸ್ಟರ್ ಮಗಳು ಆ ಕಾಯದು ಒಡ್ಲಿಕತ್ತಾರ ನೋಡ್ರಿ ದೇವ್ರಿಗೆ. ಇನ್ನು ಮುತ್ತತನದು ಮಾಡ್ತಾರೆ ನೋಡ್ರಿ. ವೈನಿಯರು ಬಂದಾರ, ಅವರು ತವ್ರ ಮನೆಗೆ ಹೋಗಿದ್ರು. ಇವತ್ತು ಇಲ್ಲೆಲ್ಲ ಬೋರಮ್ಮ ಪೂಜೆ ಐತನ ಬಂದಾರ ಮನೆಗೆ.
ಇಲ್ಲೇ ಲೋಕಲ್ ಐತೆ ಅವ್ರ ಮನೆ ನೋಡ್ರಿ. ಈಗ ಮೊದಲು ಅರ್ಶಿನ ಹಚ್ತಾರು ಮುತ್ತೈದೆಯರಿಗೆ. ಅಕ್ಕನ ಮಗಳು ಉಡಿ ತುಂಬಲಾಕತ್ತಾರ ನೋಡ್ರಿ. ಮೊದಲು ಅರ್ಶಿನ ಹಚ್ತಾರು. ಅರ್ಶಿನ ಹಚ್ಚಿಂದ ಕು ಅರ್ಶಿನ ಕುಂಕುಮ ಕೊಟ್ಟು ಮತ್ತು ಹೂವು ಅದು ಕೊಡ್ತಾರೆ ನೋಡ್ರಿ. ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಸೈಡು ಇದೇ ಥರ ಮಾಡ್ತಾರೆ. ಶ್ರಾವಣದೊಳಗಾಯಿತು, ಅಲ್ಲಿಂದ ಎಲ್ಲ ಶ್ರಾವಣದೊಳಗೆ ಮಹಾಲಕ್ಷ್ಮಿ ಪೂಜೆ ಮಾಡ್ತೀವಲ್ಲ ಅವಾಗಾಯಿತು, ಅಲ್ಲಿಂದ ದೀಪಾವಳಿ ಲಕ್ಷ್ಮೀ ಪೂಜೆ ಆಯಿತು, ಯುಗಾದಿ ಪಾಡ್ಯಕ್ಕಾಯಿತು, ಅಥವಾ ಈ ಥರ ಐದೇಶಿ ಬೋರಮ್ಮನ ಮಾಡ್ತೀವಲ್ಲ ಇವಾಗಾಯಿತು. ಎನಿ ಟೈಮ್ ಯಾವುದೇ ಥರ ಪೂಜೆ ಆಗಲಿ ನಾವು ಮುತ್ತೈದೆಯರು ಮಾಡ್ಬೇಕಾದ್ರೆ ಪದ್ಧತಿ ಪ್ರಕಾರವಾಗಿ ಶಾಸ್ತ್ರೋಕ್ತವಾಗಿ ಇದೇ ಥರನ ಮಾಡ್ತಾರೆ ನೋಡಿರಿ. ನೋಡಿರಿ, ಸಿಸ್ಟ್ರ್ ಮಗಳು ಮುತ್ತೈತನಕದು ಎಲ್ಲ ಮಾಡಿದ್ರು, ಉಡಿಯೋದು ತುಂಬಿದ್ರು. ಈಗ ಊಟಕ್ಕೆ ಬಡ್ಸ್ಯಾರ ನೋಡ್ರಿ. ಹುಗ್ಗಿ, ಹೋಳ್ಗೆ, ಹೂರ್ಣದ ಹೋಳ್ಗೆ, ಹುಗ್ಗಿ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ, ತುಪ್ಪ, ಹಾಲು. ನಾವು ತುಪ್ಪ ಹಾಲು ತಿನ್ನಲ್ಲ, ಹಾಕಿಸ್ಕೊಂಡಿಲ್ಲ. ದೇವ್ರಿಗೆ ಫಸ್ಟ್ ನೈವೇದ್ಯ ಹಿಡಿದು ಮುತ್ತೈದೆಯರಿಗೆ ಮಗುದಿಂದ ಆಮೇಲೆ ಮನೆಯವರು ಪ್ರಸಾದ ಸೇವನೆ ಮಾಡ್ತಾರೆ ನೋಡ್ರಿ. ಈಗ ಊಟ ಮಾಡ್ಲಿಕತ್ತೀವಿ, ಬೋರಮ್ಮ ದೇವಿ ಪ್ರಸಾದ ತಗೊಳ್ಳಿಕತ್ತೀವಿ ನಾವು ಮುತ್ತೈದೆಯರು. ನಮ್ದಾಗನ ಮನೆ ಮಂದಿ ಎಲ್ಲ ಸೇರಿ ಒಟ್ಟಿಗೆ ಸೇರಿ ದೇವರ ಪ್ರಸಾದ ಸೇವನೆ ಮಾಡ್ತಾರೆ ನೋಡ್ರಿ. ಶ್ರೀಶೈಲದಿಂದ ಮಕ್ಕಳಿಗೆಲ್ಲ ಈ ಥರ ಎಲ್ಲ ಹಾಕೊಳ್ಳೋದು ತಂದಾರ. ಎಲ್ಲರಿಗೆ ಅವ್ರ ದೊಡ್ಡಮ್ಮ ಹಂಚಿ ಹಂಚಿ ಕೊಡತ್ತಾರ ನೋಡ್ರಿ. ಹುಡುಗರಿಗೆ ಗಾಡಿಗಳು.
ಇವು ನಮಗ
ನೀವು ಗುಂಡಕ್ಕನ ಎಲ್ಲಿಟ್ಟಿ ತೋರಿಸು.
ಅಜ್ಜಿ ಯಾಕ ಹಾಕೊಂಡ
ಅಜ್ಜಿ ಹೋಗ್ತಾರ. ಏ ಗುಂಡಕ್ಕ ನೋಡಲ್ಲ, ತಲೆ ಹಾಕೊಂಡಾಳ ಹೇರ್ ಬ್ಯಾಂಡ್.
ಯಾರಿಗಿದು?
ತೋರ್ಸ್ ಗೊಂಬಿ.
ಹಾಂ,
ನೋಡ್ರಿ, ಡಾಲ್ ನಮ್ಮ ಸಂಸ್ಕೃತಿಗ್ರಿ ನೋಡಿ.
ಇವು ಡಾಲನ ಯಾರಿಗೆ? ಸಂಸ್ಕೃತಿಗೆ.
ನೋಡಿ.
ಮತ್ತಿದು
ಇವೆರಡು ಬೈಕ್ ಸಾಮಗ್ರಿ.
ಇವೆಲ್ಲ ಶ್ರೀಶೈಲದಿಂದ ನಮಗೂ ಬಳಿ ತಂದಾರ ನೋಡ್ರಿ ಇಲ್ಲಿ.
ನೋಡ್ರಿ, ನಮ್ ಬಳಿ ನೋಡ್ರಿ, ಎಷ್ಟ್ ಮಸ್ತ್ ಅದಾವ್ರಿ. ನೋಡ್ರಿ, ಪರ್ಸ ಪಿರ್ಸ ಎಲ್ಲ ತಂದಾರ ನೋಡ್ರಿ.
ಮ್ಯಾಗೆ
ಕಲರ್ ಕಲರ್ ಹೆಚ್ಚ ನೋಡ್ರಿ.
ನೋಡ್ರಿ, ಇವು ಬಳಿ ತೊಗೊಂಬಂದಾರ. ಈ ಕಡೆ ಎರಡು ಬಳೆ.
ಕೈ ಕೈ ಐತಿ, ಒಗದ್ ಬಿಡು, ಚಲೋ ಇಲ್ಲ.
ಬಾ ಕಹಿ ಐತದು.
ಏನು ಏನಕ್ಕದ?
ಅಲ್ಲಿಂದ ಈ ಕಡೆ ಎರಡು ಬಳೆ ಅದ್ರ ಬಾಕ್ಸ್ ಇವೆ ನೋಡ್ರಿ, ಹಂಡ್ರೆಡ್ ರುಪೀಸ್ ಕೊತ್ತ.
ಹೊರಗೆ ಹೂವ ಕಟ್ಲ. ನಾ ಈ ಹೂವ ಕಟ್ ನಂಗೆ ಕೊಟ್ಟವ.
ಅಲ್ಲಿಂದ ಇವು ಬಳೆ ತೊಗೊಂಬಂದಾರ ನನಗೆ.
ಹ್ಮ್.
ಅಲ್ಲಿಂದ ಇವು ಬಳೆ ತೊಗೊಂಬಂದಾರ.
ಬಾರಿ ಬಿಡು ದೊಡ್ಡ.
ಅಲ್ಲಿಂದ ಹುಡುಗರಿಗೆ ಈ ಥರ ಲಾಂಗ್ ಇವೆಲ್ಲ ಲಾಂಗ್ ಸರ ತೊಗೊಂಬಂದಾರ ನೋಡ್ರಿ.
ಬಳೆ ಹಾಕಿ.
ಅಲ್ಲಿಂದ ಇವು ಹೇರ್ಬ್ಯಾಂಡು, ಅಲ್ಲಿಂದ ಇವು ಕ್ಲಿಪ್ಪು.
ರಿಮೋಟ್ ಇಲ್ಲ ಇದು ಜಾಗನೇ ಗಾಳಿ.
ಅಲ್ಲಿಂದ ಪ್ರಣವಿಗೆ ಪ್ರಗತಿಗೆ ಬಳೆ ತೊಗೊಂಬಂದಾರ ನೋಡ್ರಿ ಅವ್ರ ದೊಡ್ಡಮ್ಮ.
ಅತ್ತಿದ ಹಿಂಗೆ
ಪ್ರಣವಿಗೆ ಪ್ರಗತಿಗೆ ಬಳೆ, ಅಲ್ಲಿಂದ ಸರ, ಅಲ್ಲಿಂದ ನನಗೆ ಬಳೆ, ಅಲ್ಲಿಂದ ಇವು
ಹುಚ್ಚಂಗಿಲ್ಲ.
ಅವ್ರ ಊರಾಗ ಬಿಸಿರು ಆಯ್ತು.
ಇವು ಕ್ಲಿಪ್ಪು.
ಅಲ್ಲ ಅಲ್ಲ, ಇದು ಹುಚ್ಚಂಗಿಲ್ಲ ಏನಂದೆ.
ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ, ನೀವು ಮಲ್ಲಯ್ಯನ ಭಕ್ತರಾಗಿದ್ರೆ, ಬೋರಮ್ಮ ತಾಯಿಯ ಭಕ್ತರು ನೀವು ಆಗಿದ್ರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಆದಷ್ಟೆಲ್ಲ ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕಾನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚೆಚ್ಚು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನನ್ನ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ, ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ. ಇನ್ನೊಂದು ವಿಷಯ, ವರ್ಷಕ್ಕೊಮ್ಮೆ ಈ ಥರ ಐದೇಶಿ ಮಾಡ್ತಾರೆ, ಪೂಜೆ ಮಾಡ್ತಾರೆ. ಮನೆ ಹೆಣ್ಮಕ್ಳು ಅಂತೇಳಿ ಬಿಡೋದಿಲ್ಲ. ನಮ್ಗೆ ಅಡ್ವಾನ್ಸಾಗಿ ಇನ್ನೂ ಟೂ ಡೇಸ್ ತ್ರೀ ಡೇಸ್ ಐತೆ ಅನ್ನೋ ಅಷ್ಟರಲ್ಲಿ ಅಡ್ವಾನ್ಸಾಗಿ ತಾಯಿಯವ್ರು ಫೋನ್ ಹಚ್ಚಿ ನಮ್ಮನ್ನ ಕರೆಸ್ಕೊಂಡು ನಮಗೆಲ್ಲ ಪ್ರೀತಿಯಿಂದ ಕಾಳಜಿ ವಹಿಸಿ ನಮಗೆ ಉಡಿ ಅದು ತುಂಬಿ ದೇವ್ರಿಗೆ ಏರ್ಸಿದ ಸೀರೆನ ಹೆಣ್ಮಕ್ಳಿಗೆ ಉಡಿಸಿ ಕಳಿಸ್ತಾರೆ ನೋಡಿರಿ. ತವ್ರ ಮನೆಗೆ ಬಂದಿದ್ದು ಭಾಳ ಖುಷಿ ಆಯಿತು. ಅದು ಐದೇಶಿ ಪೂಜೆಗೆ ನಾನು ಅಟೆಂಡ್ ಆಗಿದ್ದು ಭಾಳ ಖುಷಿ ಆಯಿತು. ಭಾಳ ಅಂದ್ರೆ ಭಾಳ ಅಂದ್ರೆ ಖುಷಿ ಅನ್ನಿಸ್ತು. ಓಕೆ, ನಿಮಗೂ ಇಷ್ಟ ಆಗಿದೆ ಅಂದ್ಕೊಂಡು ಒಂದು ನ್ಯೂ ವಿಡಿಯೋದಲ್ಲಿ ಸಿಗೋಣ. Take care, bye.